ರಣಕಹಳೆಗೆ ಸ್ವಾಗತ. ನಾನು ಹರಿಪ್ರಸಾದ್. ಲೋಕಸಭೆ ಚುನಾವಣೆಯ ರಣಕಹಳೆ ಇಡೀ ದೇಶದಲ್ಲಿ ಮೊಳಗ್ತಾ ಇದೆ. ಲೋಕಸಭೆಯ ಚುನಾವಣಾ ಅಖಾಡದಲ್ಲಿ ವಾಕ್ಸಮರವು ಕೂಡ ಬಹಳ ಜೋರಾಗಿ ಸಾಗ್ತಾ ಇರುವಂಥದ್ದು. ಒಬ್ರು ಬಿಡ್ತಾ ಇರುವಂತಹ ವಾಗ್ಬಾಣಕ್ಕೆ ಮತ್ತೊಬ್ರು ತಿರುಗುಬಾಣವನ್ನು ಪ್ರಯೋಗ ಮಾಡ್ತಾ ಇದ್ದಾರೆ. ಇದೆಲ್ಲದರ ಬಗೆಗಿನ ಡೀಟೇಲ್ಸ್ ಅನ್ನ ನಿಮಗೆ ಇವತ್ತಿನ ರಣಕಹಳೆಯಲ್ಲಿ ತೋರಿಸ್ತೀನಿ. ಇವತ್ತು ಏನೇನು ನಡೆದಿದೆ ಅನ್ನೋದು ನಿಮಗೆ ವಿವರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ರಣಕಹಳೆಯ ಹೆಡ್ಲೈನ್ಸ್ ಅನ್ನು ನಿಮಗೆ ತೋರಿಸ್ತೀನಿ. ಎಲೆಕ್ಷನ್ ಹೊತ್ತಲ್ಲಿ ರಣ ಬೇಟೆಯಾಡಿದ IT. ಉದ್ಯಮಿ ಮನೆಯ ಹಳೆ ಬೀರಿನಲ್ಲಿ ಸಿಕ್ತು 18 ಕೋಟಿ. ಯಾರಿಗೆ ಸೇರಿದ್ದು ಅನ್ನೋದೇ ಸದ್ಯಕ್ಕೆ ನಿಗೂಢ. HDK DKಶಿ ಮಧ್ಯೆ ನಿಲ್ಲದ ಕದನ, ನನ್ನ ಬಂಡೆ ನನ್ನ ಆಸ್ತಿ ನಿಮಗೇನು ಅಂತ ಡಿಕೆಶಿ ವಾಗ್ಬಾಣ. ಮುತ್ತಿಗೆ ಹಾಕಿದ್ದಕ್ಕೂ ಗೌಡರಿಂದಲೂ ತಿರುಗುಬಾಣ. ನಾಳೆ ರಾಜ್ಯದಲ್ಲಿ ರಾಹುಲ್ ಖರ್ಗೆ ಅಬ್ಬರ, ಮಂಡ್ಯ ಕೋಲಾರದಲ್ಲಿ ಎಲೆಕ್ಷನ್ ಪ್ರಚಾರ. ಯಾರೇ ಬಂದ್ರು ಗೆಲುವು ನಮ್ಮದೇ ಅಂತ ಮೈತ್ರಿ ಪಡೆ ವಾಕ್ಸಮರ. ಅಪ್ಪನ ಹೆಸರಲ್ಲಿ ವಿಜಯೇಂದ್ರ ದರ್ಬಾರ್ ಅಂತ ಈಶ್ವರಪ್ಪ, ಏನೂ ಮಾತಾಡಲ್ಲ ಅಂತ ಸುಮ್ಮನಾದ ಯಡಿಯೂರಪ್ಪ. ಬಿಜೆಪಿ ವಿರುದ್ಧ ಮತ್ತೆ ಸಂಗಣ್ಣ ಕರಡಿ ಕೋಪತಾಪ. ಎಲೆಕ್ಷನ್ ಬಾಂಡ್ನಿಂದ ಪಾರದರ್ಶಕತೆ ಅಂದ್ರು ಮೋದಿ, ನಿಮ್ಮ ಕಣ್ಣಲ್ಲೇ ಸುಳ್ಳು ಕಾಣ್ತಿದೆ ಅಂದ್ರು ರಾಹುಲ್ ಗಾಂಧಿ. ಪ್ರಚಾರದ ಮಧ್ಯೆ ವಾಕ್ಸಮರಕ್ಕೂ ನಾಂದಿ.